ಹಾಯ್, ಇವತ್ತು ನಾವು ಇದು ಇದು ಹಾಗಲಕಾಯಿ, ಇದು ಹಾಗಲಕಾಯಿ ಉಪ್ಪಿನಕಾಯಿ ಮಾಡ್ತೇವೆ. ಆಮೇಲೆ ಹಾಗಲಕಾಯಿ ಉಪ್ಪಿನಕಾಯಿ ಇಲ್ಲೇ ಗಜ್ರಿ ಅದಾವೆ ಇವು. ಗಜ್ರಿ ಸ್ವಚ್ಛಾಗಿ ತೊಳೆದು ಮ್ಯಾಗಿಂದೆಲ್ಲ ಹೆಂಚಿ ತೆಗ್ದೇನು. ತೆಗೆದು ಇದಕ್ಕೆ ಚಟ್ನಿ ಮಾಡ್ತೇವೆ, ಇದು ಗಜ್ರಿ ಚಟ್ನಿ. ಗಜ್ರಿ ಚಟ್ನಿಗೆ ಏನೇನು ಬೇಕು ಅನ್ನೋದು ಕೊತ್ತಂಬರಿ, ಕರಿಬೇವು, ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಇಷ್ಟು ಬೇಕು ಅದಕ್ಕೆ. ಇದನ್ನು ಮಿಕ್ಸಿಗೆ ಹಾಕ್ಬೇಕು ಇದನ್ನು. ಆಮೇಲೆ ಇದು ತೊಳೆದು ಸಣ್ಣಾಗಿ ಹೆಂಚಿದೆನು ಹಾಗಲಕಾಯಿ, ಒಂದು ಹಾಗಲಕಾಯಿ ಹೆಂಚೇನು. ಇದು ಹಾಗಲಕಾಯಿ ಉಪ್ಪಿನಕಾಯಿ ಅಂತಂದ್ರೆ ಬರೀ ಉಪ್ಪು ಹಾಕಿ ಅಷ್ಟಷ್ಟು ಇಡೋದು ಇದನ್ನು, ಖಾರ ಅದು ಹಾಕೋಂಗಿಲ್ಲ. ಸ್ವಲ್ಪ ಉಪ್ಪು ಹಾಕ್ಬೇಕು ಇದನ್ನು. ಉಪ್ಪು ಹಾಕಿ ಇದನ್ನು ಫ್ರಿಜ್ನಾಗ ಇಡ್ಬೇಕು. ಇದನ್ನು ಹಿಂಗೆ ಕಲಿಸಿ ಫ್ರಿಜ್ನಾಗ ಇಡಬೇಕು. ಭಾಳ ಟೇಸ್ಟ್ ಆಕ್ಕಾವು, ಬಾಯಾಗ ಒಂಥರ ಇದು ಬರ್ತೈತಿ, ರುಚಿ ಬರ್ತೈತಿ ಅದು. ಇದು ಪಲ್ಯನ ಮಾಡಿ ತಿನ್ಬೇಕಂತಿಲ್ಲ, ಹಸಿದ ತಿನ್ಬೇಕಲ್ಲ ಇದನ್ನು. ಅದಕ್ಕಾಗಿ ಇದು ಉಪ್ಪಿನಕಾಯಿಗತೆ ಉಪ್ಪು ಹಾಕಿ ಇಡೋದು ಇದನ್ನು. ಒಂದು ಚಮಚದಷ್ಟು ಉಪ್ಪು ಹಾಕಿ ಕಲಿಸಿ ಇಡ್ಬೇಕು ಇದನ್ನು. ಇದು ಫ್ರಿಜ್ನಾಗ ಇಡಬೇಕು, ತಂಪು ಆಕತಿ, ಉಪ್ಪೆಲ್ಲ ಕರಗ್ತತಿ. ಉಪ್ಪು ಕರಗಿದ್ದಿಂದ ತಿನ್ನಾಕ ಭಾಳ ರುಚಿ ಆಕತಿ ಇದು. ಈಗ ಇದನ್ನು ಫ್ರಿಜ್ನಾಗ ಇಡ್ತಾನಂತೆ. ಅಷ್ಟೊತ್ತನ ಇದು ಚಟ್ನಿ ಮಾಡ್ತಾನು. ಈ ಗಜ್ರಿ ಚಟ್ನಿ ಮಾಡ್ತಾನೆ ಈಗ. ಇದನ್ನು ಗಜ್ರಿ ಮಿಕ್ಸರ್ಗೆ ಹಾಕನು. ಇದು ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕಿದನು. ಗಜ್ರಿ ಚಟ್ನಿ ಭಾಳ ಚಲೋ ಆಕತಿ ಅದು. ಹಲ್ಲಿಗೆ ಅದು ಬರ್ದವ್ರು ಇದನ್ನು ಗಜ್ರಿ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಒಂದು ಅರ್ಧ ಚಮಚದಷ್ಟು ಕೈ ಅಳತಿಲಿ ಹಾಕ ನಾನು ಉಪ್ಪು. ಆಮೇಲೆ ಖಾರ ಹಾಕ್ಬೇಕು. ಒಂದು ಸ್ಪೂನ್ ತಕ್ಕ ಮಸಾಲೆ ಖಾರ ಹಾಕನು. ಇದು ಮಿಕ್ಸಿ ಹೊಡೆಸ್ತೇನೆ ಈಗ. ಚಟ್ನಿ ಹೆಂಗೆ ಆಕತ್ ನೋಡೋಣ್ರಿ. ಗಜ್ರಿ ಚಟ್ನಿ ರೆಡಿ ಆತಿದು. ಇದಕ್ಕೇನು ಜೀರಿಗೆ ಅದು ಹಾಕೋಂಗಿಲ್ಲ, ಬರೀ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಒಣ ಖಾರ, ಬೇಕಾದ್ರೆ ಮಸಾಲೆ ಖಾರ ಎರಡರಾಗ ಒಂದು ಹಾಕ್ಬೇಕು. ಚಲೋ ಆಕತಿ, ರುಚಿ ಆಕತಿ. ರೊಟ್ಟಿ ಜೋಡಿ ಹಚ್ಕೊಂಡು ತಿನ್ಬೋದು, ಚಪಾತಿ ಜೋಡಿನೂ ಹಚ್ಕೊಂಡು ತಿನ್ಬೇಕು. ಗೆಜ್ರಿ ಬಾಯಾಗ ಹಲ್ಲಿಲ್ದವ್ರಿಗೆ ತಿನ್ನೋಕೆ ಆಗೋದಿಲ್ಲ ಕಡದ, ಅದಕ್ಕಾಗಿ ಹಿಂಗೆ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಸೂಪರ್ ಟೇಸ್ಟಾಗಿರ್ತೈತಿ, ಮಾಡಿ ನೋಡಿರಿ ನೀವು. ಇದನ್ನು ಒಂದು ಬಟ್ಲಿಗೆ ತೆಗಿತೇನೆ ಈಗ. ಈಗ ಗಜ್ರಿ ಚಟ್ನಿ ರೆಡಿ ಆತು. ಇದು ಭಾಳ ಟೇಸ್ಟ್ ಆಕತಿ. ಮತ್ತು ಇದನ್ನು ರೊಟ್ಟಿ ಒಳಗೂ ತಿನ್ಬೋದು, ಚಪಾತಿ ಜೋಡಿನೂ ತಿನ್ಬೋದು. ಹೆಲ್ದಿ ಫುಡ್ ಇದು, ಮಾಡಿ ನೋಡಿರಿ. ಈಗ ಹಾಗಲಕಾಯಿದ್ದು ರಾತ್ರಿ ಮಾಡಿಟ್ಟಿದ್ದು ಅದನ್ನು ಫ್ರಿಜ್ನ್ಯಾಗ. ಈಗ ಅದನ್ನು ತೋರಿಸ್ತೀನಿ ನಿಮ್ಗೆ ಹೆಂಗಾಗಿದೆ ಅನ್ನೋದು. ಉಪ್ಪು ಹಾಕಿ ಇಟ್ಟಿದ್ನಿ. ಈಗ ಇದು ಹಾಗಲಕಾಯಿ ಫ್ರಿಜ್ನಾಗ ಇಟ್ಟಿದ್ದು ಇವನ್ನ. ಇದು ಬಾಯಾಗ ಕರು ಕುರು ಅಂತ ಚಲೋ ಹತ್ತೈತಿ ಅದು. ಹಸಿದನ್ನ ತಿನ್ಬೇಕಿದು, ಒಟ್ಟು ಇದಾಗೋದಿಲ್ಲ, ಇಸಾನ ಇರೋದಿಲ್ಲ. ಇದನ್ನು ಫ್ರಿಜ್ನಾಗ ಇಟ್ಟೀನಿ. ಒಂದು ಒಂದು ರಾತ್ರಿ ಇಟ್ಟರು ಬರ್ತೈತಿ, ಒಂದು 2-3 ತಾಸು ಇಟ್ಟರು ಬರ್ತೈತಿ. ಎಲ್ಲ ಸ್ವಚ್ಛಾಗಿ ತೊಳೆದು ಸಣ್ಣಾಗಿ ಹೆಂಚಿ ಏನು ಮಾಡಬೇಕು, ನೀರು ಆರ್ಬೇಕು, ಅದು ಆರು ಹಾಕ್ಬೇಕು ಒಂದಿಟ್ಟು ಇವನ್ನ ಹಾಗಲಕಾಯಿ. ಆರು ಹಾಕಿದ್ದಿಂದ ಇದಕ್ಕೆ ಉಪ್ಪು ಹಾಕಿ ಕುಡಿಸಿ ಫ್ರಿಜ್ನಾಗ ಇಟ್ಬಿಡ್ಬೇಕು. ಈಗ ಫ್ರಿಜ್ನಾಗ ಇಟ್ಟು ಇದನ್ನು ತೆಗೆದೇನೆ. ಈಗ ಹಚ್ಕೋತಾನೆ ಈಗ ರೊಟ್ಟಿ ಜೋಡಿದ. ಇದು ಒಂದು ಸ್ವಲ್ಪ ಸುಗರ್ದವ್ರಿಗೆ ಅದು ಭಾಳ ಚಲೋ ಅದು ಹಸಿ ತಿನ್ನೋದು. ಇದು ಹಾಗಲಕಾಯಿ ಉಪ್ಪಿನಕಾಯಿನೂ ಅಂತಾರು, ಬಾಯಾಗ ಒಂಥರ ಚಲೋ ಭಾಳ ಹತ್ತೈತಿ ಅದು. ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಊಟ ಮಾಡೋಣ ಬರ್ರಿ. ಇದು ರೊಟ್ಟಿ, ಗಜ್ರಿ ಹಿಂಡಿ, ಹಾಗಲಕಾಯಿ ಈ ಸೈಡ್ ಇಟ್ಕೊಂಡೆನು. ಇದು ಊಟಕ್ಕೆ ಹಚ್ಕೊಂಡಿದ್ದೇನೆ ಈಗ. ಈ ಗಜ್ರಿ ಹಿಂಡಿ ಹಚ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆತೈತಿ. ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಹಾಗಲಕಾಯಿ ಅಂತಿ ಸುಗರ್ದವ್ರಿಗೆ, BP ಇದ್ದವ್ರಿಗೆ ತಿನ್ಬೋದು. ಇದು ಭಾಳ ಚಲೋ ಇದು. ಹಿಂಗೆ ಹಸಿದು ತಿನ್ನೋದ್ರಿಂದ ಕಂಟ್ರೋಲಿಗೆ ಬರ್ತೈತಿ ಅದು ಸುಗರ್ ಅದು. ಮಾಡಿ ನೋಡಿರಿ ಹೆಂಗಾಗೈತಿ ಹೇಳ್ರಿ. ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.